ನಮ್ಮ ಗಿಡದ ಹಣ್ಣು ನೋಡಿ, ನಮ್ಮ ಮಾವಿನ ಗಿಡದಲ್ಲಿ ಎಷ್ಟು ಮಾವಿನಕಾಯಿ ಅಂತಂದರೆ ಹೋದ ಸಲ ಸುಮಾರು ಎರಡು ಸಾವಿರದ ಹಣ್ಣು ಸಿಕ್ಕಿತ್ತು. ಆದರೆ ಈ ಸಲ ಅರ್ಧಕ್ಕರ್ಧ ಇಲ್ಲ. ಯಾಕೆ ಅಂದರೆ ನಮ್ಮೂರಲ್ಲಿ ಕೋತಿಗಳ ಕಾಟ ಜಾಸ್ತಿ. ಈ ಕೋತಿಗಳ ಕಾಟ ಇರೋದ್ರಿಂದ ನಮಗೆ ಕರೆಕ್ಟಾಗಿ ಒಂದು ಮೂವತ್ತು ಕಾಯಿ ಸಿಕ್ಕಿದೆ. ಆ ಮೂವತ್ತು ಕಾಯಿನ ನಾವು ಕೊಯ್ದ್ವಿ ಅಂತಂದರೆ ಒಂದು ಇಪ್ಪತ್ತು ಕಾಯಿ ನಮ್ಮ ಕೈಗೆ ಸಿಗತ್ತೆ. ಅದರಲ್ಲಿ ನಮಗೆ ಹತ್ತು ಕಾಯಿ ಹಣ್ಣಾಗೋದು. ಸೊ ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಮಾವಿನ ಕಾಯಿ ಇದು ಹಣ್ಣಾದ್ರೇ ತುಂಬ ಚೆನ್ನಾಗಿರುತ್ತೆ. ಅದು ಹಣ್ಣಾಗೋವರೆಗೂ ಪಾಪ ಕೋತಿಗಳು ನಮಗೋಸ್ಕರ ಬಿಡತ್ತಾ ಬಿಡೋದೇ ಇಲ್ಲ. ಅದರಿಂದ ಅರ್ಧಕ್ಕರ್ಧ ಎಲ್ಲ ಕೋತಿಗಳಿಗೇ ಆಗೋಗುತ್ತೆ. ಸೊ ನಮಗೆ ಪಾಲಿಗೆ ಬಂದಿದ್ದೇ ಪಂಚಾಮೃತ ಅಂತ ನಮ್ಮ ಕೈಗೆ ಸಿಕ್ಕಿದ ಮಾವಿನಕಾಯಿನ, ಮಾವಿನ ಹಣ್ಣನ್ನು ಮಾತ್ರ ನಾವು ತಿನ್ನಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ಕೆಳಗಡೆ ಬಿದ್ದಿರುತ್ತೆ, ಕೋತಿಗಳು ಈ ಥರ ಕಚ್ಚಿ ಕಚ್ಚಿ ಹಾಕಿರುತ್ತೆ. ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ, ಅದನ್ನು ಹಿಡಿಯೋಕ್ಕೂ ಆಗೋಲ್ಲ. ನಿಮ್ಮ ಹಳ್ಳಿನಲ್ಲಿ ಕೂಡ ಇದೇ ಥರ ಕೋತಿಗಳಿದೆಯಾ? ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನ ಯಾವ ರೀತಿ ಓಡಿಸ್ಬೇಕು ಅಂತ ನಾನು ನಿಮಗೊಂದು ಒಳ್ಳೆಯ ಉಪಾಯನ ಹೇಳ್ತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ರು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ. So thank you so watching.